Hello everyone, welcome to my YouTube channel. ಏಳನೇ ತರಗತಿ ವಿಜ್ಞಾನ ಮರುಸಿಂಚನ ಅಭ್ಯಾಸ ಚಟುವಟಿಕೆ ಪುಸ್ತಕ ಅಧ್ಯಾಯ ಆರರಿಂದ ಅಧ್ಯಾಯ ಹತ್ತರವರೆಗಿನ ಸಂಪೂರ್ಣ ಉತ್ತರಗಳು. ಚಟುವಟಿಕೆ ಒಂದು, ಶಿಕ್ಷಕರ ತರಗತಿಯಲ್ಲಿ ನಿರ್ವಹಿಸಿದ ಚಟುವಟಿಕೆ ವೀಕ್ಷಣೆಯನ್ನು ದಾಖಲಿಸಿರಿ. ಚಟುವಟಿಕೆ ಎರಡು, ನೀವು ನೀರಿನ ಸಂರಕ್ಷಣೆಗೆ ತೆಗೆದುಕೊಳ್ಳಬಹುದಾದ ಕ್ರಮಗಳನ್ನು ಬರೆಯಿರಿ. ನೀರಿನ ಪುನರ್ಬಳಕೆ, ಸೋರಿಕೆ ತಡ, ಹವಿ ನೀರಾವರಿ, ನೀರಿನ ಮಿತ ಬಳಕೆ, ಅರಣ್ಯೀಕರಣ, ಅರಣ್ಯ ಸಂರಕ್ಷಣೆ, ನೀರಿನ ಆಕರಗಳ ರಕ್ಷಣೆ ಹಾಗೂ ಜಲಸಂಗ್ರಹಣೆ. ಈ ಎಲ್ಲ ಸಂರಕ್ಷಣೆಗಳನ್ನು ನಾವು ತೆಗೆದುಕೊಳ್ಳಬೇಕಾದ ಕ್ರಮ. ನೆಕ್ಸ್ಟ್ ಮೌಲ್ಯಾಂಕನ ಪ್ರಶ್ನೆಗಳು. ಕಾರ್ಖಾನೆಯಿಂದ ಹೊರಬಿಡುವ ಅಶುದ್ಧ ನೀರನ್ನು ಹೇಗೆ ಶುದ್ಧೀಕರಿಸಿ ನದಿಗೆ ಬಿಡುತ್ತೀರಾ? ಅಶುದ್ಧ ನೀರನ್ನು ಶುದ್ಧೀಕರಿಸಿ ವಿಷಕಾರಿ ವಸ್ತುಗಳನ್ನು ಹೊರತೆಗೆದು ನೀರನ್ನು ಸಿದ್ಧಗೊಳಿಸಿ ನದಿಗೆ ಬಿಡಬೇಕು. ನಿಮ್ಮ ಮನೆಯಲ್ಲಿರುವ ನೀರನ್ನು ಹೇಗೆ ಸಂರಕ್ಷಿಸುತ್ತೀರಿ? ಅನವಶ್ಯಕವಾಗಿ ನೀರನ್ನು ಬಳಸಬಾರದು. ನಿನ್ನ ಪುನರ್ಬಳ ನೀರನ್ನು ಪುನರ್ಬಳಕೆ ಮಾಡುವುದು. ಮಳೆಯ ನೀರನ್ನು ಹೇಗೆ ಸಂಗ್ರಹಿಸಿ ಮರುಬಳಸಬಹುದಾಗಿದೆ? ಅಧ್ಯಾಯ ಏಳು, ಪದಾರ್ಥಗಳ ಬೇರ್ಪಡಿಸುವಿಕೆ ಒಂದು. ಚಟುವಟಿಕೆ ಒಂದು, ಶಿಕ್ಷಕರು ತಮ್ಮ ತಮಗೆ ನೀಡಿರುವ ಮಿಶ್ರಣಗಳನ್ನು ಬೇರ್ಪಡಿಸುವ ವಿಧಾನಗಳ ಹಂತಗಳನ್ನು ಬರೆಯಿರಿ. ಕಲ್ಲು ಮತ್ತು ಮರಳು ಜರಡಿ ಹಿಡಿಯುವಿಕೆ, ಮಣ್ಣು ಮತ್ತು ನೀರು ಸೋಸುವಿಕೆ, ಹುಲ್ಲು ಮತ್ತು ಕಾಳು ತೋರುವಿಕೆ, ಕಬ್ಬಿಣ ಮತ್ತು ಮರಗಳು ಕಾಂತದಿಂದ ಬೇರ್ಪಡಿಸುವಿಕೆ. ಈ ಎಲ್ಲ ಹಂತಗಳನ್ನು ಶಿಕ್ಷಕರು ಬೇರ್ಪಡಿಸುವ ವಿಧಾನಗಳು. ನೆಕ್ಸ್ಟ್ ಚಟುವಟಿಕೆ ಎರಡು, ಶಿಕ್ ಮಿಶ್ರಣಗಳನ್ನು ಬೇರ್ಪಡಿಸುವ ವಿಧಾನಕ್ಕೆ ಸಂಬಂಧಿಸಿದ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಆರಿಸುವಿಕೆ, ತೋರುವಿಕೆ, ಸೋಸುವಿಕೆ. ಆರೆಯಲ್ಲಿರುವ ಕಲ್ಲನ್ನು ಆರಿಸುವುದು, ಕಾಡಿನ ಹುಲ್ಲನ್ನು ಆರಿಸುವುದು. ಹೀಗೆ ಒಂದರಿಂದ ಐದು ಬೇರ್ಪಡಿಸುವ ವಿಧಾನ ಹಾಗೂ ಮಿಶ್ರಣಗಳನ್ನು ಪಟ್ಟಿ ಮಾಡಿ. ನೆಕ್ಸ್ಟ್ ಮೌಲ್ಯಾಂಕನ ಪ್ರಶ್ನೆಗಳು. ಜರಡಿ ಹಿಡಿಯುವ ಸಂದರ್ಭದಲ್ಲಿ ಪಟ್ಟಿ ಮಾಡಿರಿ. ಹಿಟ್ಟಿನಿಂದ ಹೊಟ್ಟನ್ನು ಬೇರ್ಪಡಿಸುವಾಗ, ಮರಳಿನಿಂದ ಕಲ್ಲನ್ನು ಬೇರ್ಪಡಿಸುವಾಗ. ಯಾವ ಸಂದರ್ಭದಲ್ಲಿ ಪದಾರ್ಥಗಳನ್ನು ಆರಿಸುವಿಕೆ ವಿಧಾನದಿಂದ ಬೇರ್ಪಡಿಸುವ ಬರ ಬೇರ್ಪಡಿಸಬಹುದು? ಅಕ್ಕಿಯಲ್ಲಿರುವ ಕಣ್ಣು ಸಣ್ಣ ಕಲ್ಲುಗಳನ್ನು ಬೇರ್ಪಡಿಸುವಾಗ, ಜೋಳದಲ್ಲಿರುವ ಜೊಳ್ಳು ಕಾಳುಗಳನ್ನು ಆರಿಸುವಾಗ, ಗೋಧಿಯಲ್ಲಿರುವ ಹೊಟ್ಟನ್ನು ಆರಿಸುವಾಗ. ಇವೆರಡು ಮೌಲ್ಯಾಂಕನ ಪ್ರಶ್ನೆಯ ಉತ್ತರಗಳು. ನೆಕ್ಸ್ಟ್ ಅಧ್ಯಾಯ ಎಂಟು, ಪದಾರ್ಥಗಳ ಬೇರ್ಪಡಿಸುವಿಕೆ ಎರಡು. ಚಟುವಟಿಕೆ ಒಂದು, ಶಿಕ್ಷಕರು ತಮಗೆ ನೀಡಿರುವ ಮಿಶ್ರಣಗಳನ್ನು ಬೇರ್ಪಡಿಸುವ ವಿಧಾನ ವಿಧಾನಗಳನ್ನು ಹಂತಗಳನ್ನು ಬರೆಯಿರಿ. ಆರಿಸುವಿಕೆ, ತೋರುವಿಕೆ, ಸೋಸುವಿಕೆ, ಕಾಂತದ ಸಹಾಯದಿಂದ ಬೇರ್ಪಡಿಸುವಿಕೆ, ಜರಡಿ ಹಿಡಿಯುವಿಕೆ. ನಂತರ ಚಟುವಟಿಕೆ ಎರಡು, ಕೊಟ್ಟಿರುವ ಬೇರ್ಪಡಿಸುವಿಕೆ ವಿಧದ ವಿವಿಧ ವಿಧಾನಗಳನ್ನು ಮುಂದೆ ನೀಡಿರುವ ಸನ್ನಿವೇಶಗಳೊಂದಿಗೆ ಹೊಂದಿಸಿ ಬರೆಯಿರಿ. ಹೊಂದಿಸಿ ವಿಧಾನಗಳು ಮತ್ತು ಸನ್ನಿವೇಶಗಳನ್ನು ಬರೆಯಿರಿ. ಆವಿಯಾಗುವಿಕೆ, ಕಾಂತತ್ವ, ಸೋಸುವಿಕೆ, ಆರಿಸುವಿಕೆ, ಸಾಂದ್ರತೆಯ ಆಧಾರದ ಮೇಲೆ ಬೇರ್ಪಡಿಸುವಿಕೆ, ತೋರುವಿಕೆ, ಜರಡಿ ಹಿಡಿಯುವಿಕೆ, ಗುರುತ್ವದಿಂದ ಬೇರ್ಪಡಿಸುವಿಕೆ ಹಾಗೂ ಬಟ್ಟಿ ಇಳಿಸುವಿಕೆ. ಈ ಒಂದು ವಿಧಾನಗಳನ್ನು ಸನ್ನಿವೇಶಗಳ ಜೊತೆ ಹೊಂದಿಸಿ ಬರೆಯಬೇಕು. ನೆಕ್ಸ್ಟ್ ಪದಬಂಧವನ್ನು ಪೂರ್ಣಗೊಳಿಸಿ. ಕಾಂತತ್ವ, ನೆಕ್ಸ್ಟ್ ಆರಿಸುವಿಕೆ, ನೆಕ್ಸ್ಟ್ ವಿಕರಣ, ಕಬ್ಬಿಣ. ಹೀಗೆ ಎಡದಿಂದ ಬಲಕ್ಕೆ ಪದಬಂಧದಲ್ಲಿ ನಿಮಗೆ ಸಿಗುವ ಉತ್ತರಗಳನ್ನು ನೀವು ಆ ಒಂದು ಚೌಕದಲ್ಲಿ ಬರೆದು ಪದಬಂಧವನ್ನು ನೀವು ಪೂರ್ಣಗೊಳಿಸಬೇಕು. ಇದು ಚಟುವಟಿಕೆ ಮೂರರ ಉತ್ತರವಾಗಿದೆ. ನೆಕ್ಸ್ಟ್, ಈ ಕೆಳಗಿನ ಬೇರ್ಪಡಿಸುವ ವಿಧಾನಗಳನ್ನು ಹೆಸರಿಸಿ. ಬಡಿಯುವಿಕೆ, ತೋರುವಿಕೆ, ಕಾಂತದ ಸಹಾಯದಿಂದ ಬೇರ್ಪಡಿಸುವಿಕೆ, ಸೋಸುವಿಕೆ, ಜರಡಿ ಹಿಡಿಯುವಿಕೆ ಹಾಗೂ ಗುರುತ್ವದಿಂದ ಬೇರ್ಪಡಿಸುವಿಕೆ. ಈ ಒಂದು ಚಿತ್ರದಲ್ಲಿ ಮಕ್ಕಳು ವಿವಿಧ ರೀತಿಯ ಬೇರ್ಪಡಿಸುವಿಕೆ ವಿಧಾನಗಳನ್ನು ಚಿತ್ರದ ಮೂಲಕ ನಮಗೆ ಹೆಸರಿಸಲು ತಿಳಿಸಿದ್ದಾರೆ. ಈ ಒಂದು ಚಟುವಟಿಕೆಯು ಬೇರ್ಪಡಿಸುವ ವಿಧಾನಗಳನ್ನು ತಿಳಿಯಲು ತುಂಬ ಸಹಾಯಕವಾಗಿದೆ. ನೆಕ್ಸ್ಟ್ ಚಿತ್ರದಲ್ಲಿ ಸಾಂದ್ರತೆಯ ಆಧಾರದ ಮೇಲೆ ಬೇರ್ಪಡಿಸುವಿಕೆ ಮತ್ತು ಆರಿಸುವಿಕೆ. ಮೌಲ್ಯಾಂಕನ ಪ್ರಶ್ನೆಗಳು. ಒಂದು, ಉಪ್ಪಿನ ದ್ರಾವಣದಿಂದ ಶುದ್ಧ ನೀರನ್ನು ಪಡೆಯುವ ವಿಧಾನದ ಹಂತಗಳನ್ನು ಬರೆಯಿರಿ. ಪುಟ ಸಂಖ್ಯೆ ಐವತ್ತೆರಡರ ಉತ್ತರ ಇದು. ಉಪ್ಪಿನ ದ್ರಾವಣದಿಂದ ಶುದ್ಧ ನೀರನ್ನು ಪಡೆಯುವ ವಿಧಾನದ ಹಂತಗಳೆಂದರೆ ಬಟ್ಟಿ ಇಳಿಸುವಿಕೆ. ಈ ಒಂದು ಪ್ರಯೋಗದಿಂದ ನಾವು ಶುದ್ಧ ನೀರನ್ನು ಪಡೆಯಬಹುದು. ಪ್ರಶ್ನೆ ಸಂಖ್ಯೆ ಎರಡು, ಮಡ್ಡಿ ಮಿಶ್ರಣ ಎಂದರೇನು? ಇದರ ಘಟಕಗಳನ್ನು ಹೇಗೆ ಬೇರ್ಪಡಿಸಬಹುದು? ಉತ್ತರ, ನೀರು ಮತ್ತು ಮಣ್ಣಿನ ವಿಷಮ ರೂಪದ ಮಿಶ್ರಣವೇ ಮಡ್ಡಿ ಮಿಶ್ರಣ. ಈ ಒಂದು ಮಿಶ್ರಣವನ್ನು ನಾವು ಗುರುತ್ವದಿಂದ ಬೇರ್ಪಡಿಸಬಹುದು. ಇದು ಎರಡನೇ ಪ್ರಶ್ನೆಯ ಒಂದು ಉತ್ತರವಾಗಿದೆ. ಮುಂದಿನ ಅಧ್ಯಾಯದಲ್ಲಿ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳ ಬಗ್ಗೆ ನಾವು ತಿಳಿದುಕೊಳ್ಬೋದು. ಚಟುವಟಿಕೆ ಒಂದು, ಇದು ಅಧ್ಯಾಯ ಒಂಬತ್ತು. ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ ಈ ಕೆಳಗೆ ನೀಡಿರುವ ವಸ್ತುಗಳನ್ನು ಕರಗುವ ಮತ್ತು ಕರಗದ ವಸ್ತುಗಳನ್ನಾಗಿ ವರ್ಗೀಕರಿಸುವುದು. ಕಾಫಿ ಪುಡಿ, ಸೀಮೆ ಸುಣ್ಣ, ಕಲ್ಲು, ಸಾಬೂನು, ಕಬ್ಬಿಣ, ಬೆಲ್ಲ, ಗೋಧಿ ಹಿಟ್ಟು, ಉಪ್ಪು, ಅಡಿಗೆ ಎಣ್ಣೆ, ಜೇನುತುಪ್ಪ, ಅರಿಶಿಣ ಪುಡಿ. ನೀರಿನಲ್ಲಿ ಕರಗುವ ವಸ್ತುಗಳು ಹಾಗೂ ನೀರಿನಲ್ಲಿ ಕರಗದ ವಸ್ತುಗಳನ್ನು ನೀವು ಡಿಫ್ರೆನ್ಷಿಯೇಟ್ ಮಾಡಿ ಬರಿಬೇಕು. ನೆಕ್ಸ್ಟ್ ಚಟುವಟಿಕೆ ಎರಡು, ನೀಡಿರುವ ದ್ರಾವಣಗಳನ್ನು ಅವುಗಳ ರುಚಿಯ ಆಧಾರದ ಮೇಲೆ ಆಮ್ಲ, ಪ್ರತ್ಯಾಮ್ಲ, ಲವಣಗಳೆಂದು ವರ್ಗೀಕರಿಸಿ ತೀರ್ಮಾನಗಳನ್ನು ಈ ಕೆಳಗೆ ಕೋಷ್ಟಕದಲ್ಲಿ ಬರೆಯಿರಿ. ಮಾದರಿಯಲ್ಲಿ ಕೊಟ್ಟಿರುವ ವಸ್ತುಗಳು, ಅದರ ರುಚಿಗಳು ಹುಳಿ, ಸಿಹಿ ಈ ಥರ. ನೆಕ್ಸ್ಟು ತೀರ್ಮಾನ, ಮೊಸರು ಆಮ್ಲ, ಜೇನುತುಪ್ಪ ಆಮ್ಲ, ಕಿತ್ತಳೆ ಹಣ್ಣು ಕೂಡ ಆಮ್ಲ, ಅಡಿಗೆ ಸೋಡಾ ಪ್ರತ್ಯಾಮ್ಲ, ಅಡುಗೆ ಎಣ್ಣೆ ತಟಸ್ಥ, ಬೆಲ್ಲ ಪ್ರತ್ಯಾಮ್ಲ. ನೆಕ್ಸ್ಟ್ ಪಟ್ಟಿ ಮಾಡಿ. ಸೂಚಕಗಳು, ನೈಸರ್ಗಿಕ ಸೂಚಕಗಳು, ಕೃತಕ ಸೂಚಕಗಳು. ಲಿಟ್ಮಸ್ ಹಾಳೆ, ಕೆಂಪು ಮತ್ತು ನೀಲಿ ಲಿಟ್ಮಸ್ ಹಾಳೆ ಗ್ರಹಣ ಸೂಚಕಗಳು. ಉದಾಹರಣೆ ಈರುಳ್ಳಿ, ಅರಿಶಿನ, ದಾಸವಾಳ. ನೆಕ್ಸ್ಟ್ ಮಿಥಿಲೀನ ಬ್ಲೂ, ಇದು ಕೃತಕ ಸೂಚಕಗಳು. ಇದರ ಒಂದು ಆಧಾರದ ಮೇಲೆ ನಾವು ಮಿಶ್ರಣಗಳನ್ನು ಹಾಗೂ ಈ ಒಂದು ಉದಾಹರಣೆಗಳನ್ನು ನೀವು ಆ ಒಂದು ಚಾರ್ಟಲ್ಲಿ ಕಂಪ್ಲೀಟಾಗಿ ಮೆನ್ಷನ್ ಮಾಡಿ.
ನೆಕ್ಸ್ಟ್ ಚಟುವಟಿಕೆ ಮೂರು, ನಿನಗೆ ಒಂದು ಆಮ್ಲೀಯ ಒಂದು ಮತ್ತು ಒಂದು ಪ್ರತ್ಯಾಮ್ಲೀಯ ದ್ರಾವಣವನ್ನು ಪ್ರಣಾಳದಲ್ಲಿ ನೀಡಿದೆ. ಅದಕ್ಕೆ ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಿ ಪರೀಕ್ಷಿಸಿ ವೀಕ್ಷಣೆಯನ್ನು ಕೆಳಗಿನಂತೆ ದಾಖಲಿಸಿ. ಹಳದಿ ಮತ್ತು ಕಂದು ಬಣ್ಣ. ಹಳದಿ ಬಣ್ಣ ಕೊಟ್ಟಿರುವ ದ್ರಾವಣ ಆಮ್ಲೀಯ, ಕೊಟ್ಟಿರುವ ದ್ರಾವಣ ಪ್ರತ್ಯಾಮ್ಲೀಯ. ಇದು ತೀರ್ಮಾನ. ಒಂದು ಎಕ್ಸ್ಪೆರಿಮೆಂಟ್ನ ಮಾಡಬೇಕು ನೀವು, ಅದ್ರ ರಿಸಲ್ಟ್ನ ನೀವು ಲಾಸ್ಟ್ ಕಾಲಮಲ್ಲಿ ಬರೀಬೇಕು. ಅದನ್ನು ರಿಸಲ್ಟ್ನ ನಾವು ತೀರ್ಮಾನ ಅಂತ ನಾವು ಕರಿತೀವಿ. ಸೊ ಈ ಒಂದು ಎಕ್ಸ್ಪೆರಿಮೆಂಟ್ ಅರಿಶಿಣದ ಬಣ್ಣ ಹಳದಿ ಇದ್ದಾಗ ಕಂದು ಇದ್ದಾಗ ಸೊ ಯಾವ ಥರ ಆಗುತ್ತೆ ಅಂತ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಚಟುವಟಿಕೆ ನಾಲ್ಕರಲ್ಲಿ ನಿನಗೆ ಮೂರು ದ್ರಾವಣವನ್ನು ನೀಡಿದೆ. ಲಿಟ್ಮಸ್ ಕಾಗದವನ್ನು ಸೂಚಕವಾಗಿ ಬಳಸಿ ಪರೀಕ್ಷಿಸಿ ಈ ಕೆಳಗಿನಂತೆ ತೀರ್ಮಾನಗಳನ್ನು ಬರೆಯಿರಿ. ಕೆಂಪು ಲಿಟ್ಮಸ್ ಕಾಗದ, ನೀಲಿ ಲಿಟ್ಮಸ್ ಕಾಗದ ಹಾಗೂ ಮತ್ತೆ ಕೆಂಪು ಲಿಟ್ಮಸ್ ಕಾಗದ, ನೀಲಿ ಲಿಟ್ಮಸ್, ಕೆಂಪು, ನೀಲಿ, ಆಮ್ಲೀಯ ವಸ್ತುಗಳು, ಪ್ರತ್ಯಾಮ್ಲೀಯ ವಸ್ತುಗಳು ಹಾಗೂ ತಟಸ್ಥ. ಇದು ತೀರ್ಮಾನವಾಗಿದೆ. ನೆಕ್ಸ್ಟ್ ಮೇನಲ್ಲಿ ನಿಮಗೆ ನೆಕ್ಸ್ಟ್ ಲಾಸ್ಟ್ ಕ್ವಶನ್, ನನ್ನ ಕಲಿಕೆಯ ಅವಲೋಕನ. ಸೊ ಆಮ್ಲ ಮತ್ತು ಪ್ರತ್ಯಾಮ್ಲಗಳಿಗಿರುವ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿದೆ, ಅವುಗಳ ಪಿ ಎಚ್ ಮೌಲ್ಯ ಏಳಕ್ಕಿಂತ ಕಡಿಮೆ. ಉದಾಹರಣೆ ಕಿತ್ತಳೆ ಹಣ್ಣು. ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿದ್ದು ಅವುಗಳ ಪಿ ಎಚ್ ಮೌಲ್ಯ ಏಳಕ್ಕಿಂತ ಹೆಚ್ಚು. ಉದಾಹರಣೆ ಬೆಲ್ಲ. ನೆಕ್ಸ್ಟ್ ಅಧ್ಯಾಯ ಹತ್ತು, ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಉಸಿರಾಟ. ಕೋಷ್ಟಕಗಳನ್ನು ಪೂರ್ಣಗೊಳಿಸಿರಿ. ಗುಂಪು ಒಂದರಿಂದ ನಾಲ್ಕು ನೀಡಿದ ಚಿತ್ರಪಟ ಎಲೆ, ಮೀನು, ಮಾನವನ ದೇಹ, ಕಪ್ಪೆ ಮತ್ತು ಎರೆಹುಳು. ಉಸಿರಾಡುವ ಅಂಗ ಪತ್ರರಂಧ್ರ, ಕಿವಿರು, ಮೂಗು, ಚರ್ಮ. ನೆಕ್ಸ್ಟ್ ಚಟುವಟಿಕೆ ಎರಡು, ಈ ಕೆಳಗಿನ ವಸ್ತುಗಳ ಉಸಿರಾಟ ಅಂಗಗಳನ್ನು ಚಿತ್ರಗಳನ್ನು ವೀಕ್ಷಿಸಿ ಅವುಗಳ ಭಾಗಗಳನ್ನು ಹೆಸರಿಸಿ ಬರೆಯಿರಿ. ಚಿತ್ರಗಳು ಜಿರುವೆ ಮತ್ತು ಚಿತ್ರಗಳು ಎರೆಹುಳು ಹಾಗೂ ಮೀನು, ಅದರ ಭಾಗಗಳನ್ನ ನೀವು ಬರಿಬೇಕಾಗುತ್ತೆ. Thank you. Video ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮರುಸಿಂಚನ ಎಲ್ಲ ಅಧ್ಯಾಯಗಳನ್ನ ನಾನು ಈ ಒಂದು ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. All subject work books solutions ಕೂಡ ಈ ಚಾನಲಲ್ಲಿ ನಿಮಗೆ ಸಿಗುತ್ತೆ. ನನ್ನ ಕಲಿಕೆ ಅವಲೋಕನ ನೋಡಿ, ಸಸ್ಯಗಳು ಯಾವ ಅಂಗದ ಮೂಲಕ ಉಸಿರಾಡುತ್ತದೆ? ಪತ್ರರಂಧ್ರದ ಮೂಲಕ. ತೇವಭರಿತ ಚರ್ಮದ ಮೂಲಕ ಉಸಿರಾಡುವ ಪ್ರಾಣಿ ಯಾವುದು? ಕಪ್ಪೆ. ಮೀನುಗಳು ಉಸಿರಾಡಲು ಆಮ್ಲಜನಕವನ್ನು ಎಲ್ಲಿಂದ ಪಡೆಯುತ್ತೆ ಪಡೆಯುತ್ತವೆ? ನೀರಿನಲ್ಲಿ ಕರಗಿದ ಆಮ್ಲಜನಕವನ್ನು ಉಸಿರಾಡಲು ಮೀನುಗಳು ಪಡೆಯುತ್ತವೆ. Thank you.